Everyone, welcome to my channel Prarthana tips. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ. ವಿಡಿಯೋನ ನಾವು ಹೇಗೆ ಎಡಿಟ್ ಮಾಡಿ ಅಪ್ಲೋಡ್ ಮಾಡ್ಬೋದು, ದಿನಕ್ಕೆ 3 ವಿಡಿಯೋಸ್ನ ಅಂದರೆ 3 ಶಾರ್ಟ್ಸ್ನ ಹೇಗೆ ಅಪ್ಲೋಡ್ ಮಾಡೋದು ಅಂತ ನೋಡೋಣ. ಫ್ರೆಂಡ್ಸ್, ನಮಗೆ ಲಾಂಗ್ ವಿಡಿಯೋಸ್ ಮಾಡೋಕ್ಕೆ ಟೈಮ್ ಸಿಗ್ತಾ ಇರಲ್ಲ. ದಿನಾಲು 3 ಶಾರ್ಟ್ಸ್ ವಿಡಿಯೋನ ನಾವು ಅಪ್ಲೋಡ್ ಮಾಡಿದ್ರೆ ಅದು ಖಂಡಿತ ವೈರಲ್ ಆಗುತ್ತೆ, ಆಮೇಲೆ ಮೊನಟೈಸ್ ಕೂಡ ಆಗುತ್ತೆ. ಫ್ರೆಂಡ್ಸ್, ನೀವು ಕಂಟಿನ್ಯೂ ಆಗಿ 6 ತಿಂಗಳು ಈ ಒಂದು ಶಾರ್ಟ್ಸ್ನ ಅಪ್ಲೋಡ್ ಮಾಡಿದ್ರೆ, ದಿನಾಲು 3 ಶಾರ್ಟ್ಸ್ನ ಅಪ್ಲೋಡ್ ಮಾಡಿದರೆ ಖಂಡಿತ ವೈರಲ್ ಆಗುತ್ತೆ, ಆಮೇಲೆ ಅದು ಮೊನಟೈಸ್ ಕೂಡ ಆಗುತ್ತೆ. ಇದರಿಂದ ನಾವು ಚೆನ್ನಾಗಿ ಇನ್ಕಮ್ ಕೂಡ ಮಾಡ್ಬೋದು. ಫ್ರೆಂಡ್ಸ್, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ನೀವು ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದ ವಿಡಿಯೋನ ಲೈಕ್ ಮಾಡಿ ಮತ್ತು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ಸ್ವಲ್ಪ ಕೂಡ ಟೈಮ್ ವೇಸ್ಟ್ ಮಾಡದೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸಿಂಪ್ಲಿ ಈಗ ನಾವು ನಮ್ಮ ಮೊಬೈಲ್ ಸ್ಕ್ರೀನ್ ಮೇಲೆ ಬರೋಣ. ಬಂದುಬಿಟ್ಟು ಇಲ್ಲಿ ಪ್ಲೇಸ್ಟೋರ್ನ ಓಪನ್ ಮಾಡ್ಕೊಳ್ಳೋಣ. ಪ್ಲೇಸ್ಟೋರ್ನ ಓಪನ್ ಮಾಡಿಬಿಟ್ಟು ಇಲ್ಲಿ ಸರ್ಚಲ್ಲಿ ಹೋಗಿ ನಾವು Pinterest ಅಂತ ಡಯಲ್ ಮಾಡೋಣ. Pinterest ಕಾಣ್ತಾ ಇದೆಯಲ್ಲ, Pinterest ಆ್ಯಪ್ನ ಡಯಲ್ ಮಾಡಿ ನಾವು ಇಲ್ಲಿ ಇನ್ಸ್ಟಾಲ್ ಮಾಡ್ಕೋಬೇಕಾಗತ್ತೆ. Pinterest ಆ್ಯಪ್ನ ಡಯಲ್ ಮಾಡಿ ಸರ್ಚ್ ಮಾಡಿ ಇಲ್ಲಿ ನಾವು ಅದನ್ನು ಇನ್ಸ್ಟಾಲ್ ಮಾಡ್ಕೋಬೇಕು. ಇಲ್ಲಿ ಕಾಣ್ತಾ ಇದೆಯಲ್ಲ, ನಾನು ಇಲ್ಲಿ ಆಲ್ರೆಡಿ ಇನ್ಸ್ಟಾಲ್ ಮಾಡ್ಕೊಂಡಿದ್ದೀನಿ. ನನಗೆ ಇಲ್ಲಿ ಓಪನ್ ಅಂತ ತೋರಿಸ್ತಿದೆ. ನೀವು ಇದನ್ನು ಇನ್ಸ್ಟಾಲ್ ಮಾಡ್ಕೋಬೇಕಾಗತ್ತೆ. ನೆಕ್ಸ್ಟ್ ನಾವು ಇದನ್ನು ಓಪನ್ ಮಾಡೋಣ. ಓಪನ್ ಮಾಡಿಬಿಟ್ಟು ಇಲ್ಲಿ ಕಾಣ್ತಾ ಇದೆ ಅಲ್ಲ ಫ್ರೆಂಡ್ಸ್, ಈ ಥರ ತುಂಬ ವಿಡಿಯೋಸ್ ಇರ್ತವೆ ಈ ರೀತಿ. ಇದರಲ್ಲಿ ನೀವು ಯಾವುದಾದ್ರೂ ಒಂದು ವಿಡಿಯೋನ ತೊಗೊಂಡು ನೀವು ಕಾಪಿ ಪೇಸ್ಟ್ ಮಾಡಿ ಅದನ್ನು ನೀವು ಡೈಲಿ 3 ವಿಡಿಯೋಸ್ನ ಅಪ್ಲೋಡ್ ಮಾಡ್ಬೋದು. ಈ ರೀತಿ ಮಾಡೋದ್ರಿಂದ ನಿಮ್ಮ ಒಂದು ಲಾಂಗ್ ವೀಡಿಯೋಸ್ಗೇನು ಟೈಮ್ ಬೇಕಾಗಿರುತ್ತಲ್ಲ, ಅದು ನಿಮಗೆ ಆಗಲ್ಲ. ಅಂದರೆ ಲಾಂಗ್ ವೀಡಿಯೋಸ್ ಅಂದರೆ ತುಂಬ ಟೈಮ್ ಹಿಡಿಯುತ್ತೆ. ಅದನ್ನು ವಿಡಿಯೋ ಶೂಟ್ ಮಾಡಬೇಕು, ಆಮೇಲೆ ಎಡಿಟ್ ಮಾಡಬೇಕು, ಅಪ್ಲೋಡ್ ಮಾಡಬೇಕಂದ್ರೆ ಸ್ವಲ್ಪ ಟೈಮ್ ಹಿಡಿಯುತ್ತೆ. ಅದು ಅಲ್ಲದೆ ಇದು ಎಲ್ಲ ರೆಡಿ ಇರುತ್ತೆ ಶಾರ್ಟ್ಸು. ಇದನ್ನು ನಾವು ಡೌನ್ಲೋಡ್ ಮಾಡಿ ಆಮೇಲೆ ಎಡಿಟ್ ಮಾಡಿ ಇದನ್ನು ಅಪ್ಲೋಡ್ ಮಾಡಿದ್ರೆ ಆಯಿತು. ದಿನಕ್ಕೆ 3 ವಿಡಿಯೋಸ್ ಕಂಟಿನ್ಯೂ 6 ತಿಂಗಳು ಅಪ್ಲೋಡ್ ಮಾಡಿದ್ರೆ ಇದು ಖಂಡಿತ ವೈರಲ್ ಆಗುತ್ತೆ, ಆಮೇಲೆ ಮೊನಟೈಸ್ ಕೂಡ ಆಗುತ್ತೆ. ಸೊ ಇದರಲ್ಲಿ ಈಗ ನಾವು ಯಾವುದಾದ್ರೂ ಒಂದು ವಿಡಿಯೋನ ಸೆಲೆಕ್ಟ್ ಮಾಡಿ, ಇಲ್ಲಾಂದರೆ ಇಲ್ಲಿ ನೀವು ಸರ್ಚ್ಗೆ ಹೋಗಿ ನಿಮಗೆ ಯಾವ ಥರ ವೀಡಿಯೋಸ್ ಬೇಕೋ ಆ ರೀತಿ ವೀಡಿಯೋಸ್ನ ಇಲ್ಲಿ ರೆಸಿಪೀಸ್ ಇರಲಿ, ಆಮೇಲೆ ಕ್ಯಾಟ್ ಡ್ಯಾನ್ಸಿಂಗ್ ಇರಲಿ, ನಿಮಗೆ ಯಾವ ಥರ ವೀಡಿಯೋಸ್ ಬೇಕೋ ಆ ರೀತಿಯಾದ ವೀಡಿಯೋಸ್ನ ಇಲ್ಲಿ ನೀವು ಈ ರೀತಿ ಎಲ್ಲ ವೀಡಿಯೋಸು ಇರ್ತವೆ. ವೀಡಿಯೋಸ್ನ ನೀವು ಸರ್ಚ್ ಮಾಡಿ ಇಲ್ಲಿಂದ ನೀವು ಅಪ್ಲೋಡ್ ಮಾಡ್ಕೋಬೇಕು. ಅಪ್ಲೋಡ್ ಅಂದರೆ ಇಲ್ಲಿಂದ ಡೌನ್ಲೋಡ್ ಮಾಡಿ ಎಡಿಟ್ ಮಾಡಿ ಆಮೇಲೆ ಅಪ್ಲೋಡ್ ಮಾಡಬೇಕು. ಅಂದರೆ ಈಗೀಗ ನಾನು ನಿಮ್ಗೆ ತೋರಿಸ್ತೀನಿ ಇಲ್ಲಿಂದ ಹೇಗೆ ನೀವು ಡೌನ್ಲೋಡ್ ಮಾಡ್ಕೋಬೇಕು ಅಂತ. ಇಲ್ಲಿಂದ ಡೈರೆಕ್ಟ್ ಡೌನ್ಲೋಡ್ ಮಾಡಿಕೊಂಡ್ರೆ ನಮಗೆ ಕಾಪಿರೈಟ್ ಬರೋ ಚಾನ್ಸಸ್ ಇರುತ್ತೆ. ಆದ್ದರಿಂದ ನಾನು ತೋರಿಸ್ತೀನಿ ನಿಮಗೆ ಹೇಗೆ ಡೌನ್ಲೋಡ್ ಮಾಡಬೇಕಂತ. ಇಲ್ಲಿ ನೋಡಿ ಫ್ರೆಂಡ್ಸ್, ಈ ರೀತಿ ಇಲ್ಲಿದೆ ಅಲ್ಲ, ಈ ರೆಸಿಪೀಸ್ ಇರಲಿ, ಆಮೇಲೆ ಕೆಲವೊಂದು ಟಿಪ್ಸ್ ಇರಲಿ, ಕ್ಲೀನಿಂಗ್ ಹ್ಯಾಕ್ಸ್ ಟಿಪ್ಸ್ ಇರಲಿ, ಆಮೇಲೆ ಬ್ಯೂಟಿಫುಲ್ ನೇಚರ್ ವಾಲ್ಪೇಪರ್ ಡಿಸೈನ್ಸ್ ಇರಲಿ, ಆಮೇಲೆ ಗಿಫ್ಟ್ಸ್ ಇರಲಿ, ಈ ರೀತಿ ಕ್ಯಾಟ್ ಡ್ಯಾನ್ಸಿಂಗ್ ಇರಲಿ, ಈ ರೀತಿಯಾದ ಎಲ್ಲ ಒಂದು ವಿಡಿಯೋಸ್, ಶಾರ್ಟ್ ವಿಡಿಯೋಸ್ ಇಲ್ಲಿ ನಿಮಗೆ ಸಿಗ್ತವೆ. ಇಲ್ಲಿ ನಿಮ್ಗೆ ಯಾವ ಥರ ಒಂದು ವಿಡಿಯೋಸ್ ಬೇಕೋ ಆ ರೀತಿಯಾದ ವಿಡಿಯೋಸ್ನ ಇಲ್ಲಿಂದ ಡೌನ್ಲೋಡ್ ಮಾಡಿ ನೀವು ಎಡಿಟ್ ಮಾಡಿ ಅಪ್ಲೋಡ್ ಮಾಡ್ಬೋದು. ನೋಡಿ ಫ್ರೆಂಡ್ಸ್, ವಿಡಿಯೋ ಕಾಳಿ ವಿಡಿಯೋ ಅಂತ ಬಂತಲ್ಲ, ಇದು ಕಾಳಿ ವಿಡಿಯೋ ಅಂತ ನಿಮಗೆ ಸರ್ಚ್ ಮಾಡ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಈ ರೀತಿ ತುಂಬ ವಿಡಿಯೋ ಶಾರ್ಟ್ಸ್ ಇರುತ್ತೆ, ಈ ರೀತಿಯಾದ ಶಾರ್ಟ್ಸ್ ಇರುತ್ತೆ. ನಿಮಗೆ ಯಾವ ಶಾರ್ಟ್ಸ್ ಬೇಕೋ ಆ ಒಂದು ಶಾರ್ಟ್ಸ್ನ ಇಲ್ಲಿ ಸೆಲೆಕ್ಟ್ ಮಾಡ್ಕೋಬೇಕು. ಈ ರೀತಿ ಇವು ಲಿಂಕ್ ಕಾಣಿಸ್ತಾ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿ, ಆಮೇಲೆ ಈ ರೀತಿ ಕ್ಲಿಕ್ ಮಾಡಿ. ಇಲ್ಲಿ ಕಾಪಿ ಲಿಂಕ್ ಇದೆಯಲ್ಲ ಫ್ರೆಂಡ್ಸ್, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕಾಪಿ ಲಿಂಕ್ ಮೇಲೆ ಕ್ಲಿಕ್ ಮಾಡಿ ಅದನ್ನು ಆ ಲಿಂಕ್ನ ನಾವು ಕಾಪಿ ಮಾಡ್ಕೋಬೇಕು. ನಂತರ ಇಲ್ಲಿ ಗೂಗಲ್ಗೆ ಬರೋಣ. ಗೂಗಲ್ ಬಂದುಬಿಟ್ಟು ಇಲ್ಲಿ ಗೂಗಲ್ಗೆ ಬರೋಣ. ಗೂಗಲ್ ಬಂದುಬಿಟ್ಟು Pinterest ಡೌನ್ಲೋಡ್ ವಿಡಿಯೋ ಅಂತ ಸರ್ಚಲ್ಲಿ ಹೋಗಿ Pinterest ಡೌನ್ಲೋಡ್ ವಿಡಿಯೋ ಅಂತ ಸರ್ಚ್ ಮಾಡ್ಕೊಳ್ಳೋಣ. ಸರ್ಚ್ ಮಾಡ್ಕೊಂಡಾದಮೇಲೆ ಇಲ್ಲಿ ಯಾವುದೇ ಒಂದು ಅಪ್ಲಿಕೇಶನ್ ಬಂದರೂ ನೀವು ಇದರಲ್ಲಿ ಸೆಲೆಕ್ಟ್ ಮಾಡಿಕೊಂಡು ಓಪನ್ ಮಾಡ್ಕೋಬೇಕು. ಓಪನ್ ಮಾಡ್ಕೊಂಡಾದಮೇಲೆ ಇಲ್ಲಿ paste your link here ಅಂತ ಕಾಣಿಸ್ತಾ ಇದೆಯಲ್ಲ, ಅದ್ರ ಮೇಲೆ ನಿಮ್ಮ ಲಿಂಕ್ನ ಪೇಸ್ಟ್ ಮಾಡ್ಕೊಳ್ಳಿ. ಈ ರೀತಿ ಪೇಸ್ಟ್ ಮಾಡಿಕೊಂಡು ಇಲ್ಲಿ ಡೌನ್ಲೋಡ್ ಮೇಲೆ ಕ್ಲಿಕ್ ಮಾಡಿ. ಸ್ವಲ್ಪ ಕೆಲವೊಂದು ಸೆಕೆಂಡ್ಸ್ನ ನಾವು ಇಲ್ಲಿ ವೇಟ್ ಮಾಡಬೇಕಾಗತ್ತೆ. ಈ ರೀತಿ ಡೌನ್ಲೋಡ್ ಮಾಡ್ಕೋಬೇಕು. ಆಮೇಲೆ ಸ್ವಲ್ಪ ಸ್ಕ್ರೋಲ್ ಮಾಡಿ ಇಲ್ಲಿ 3 ಡಾಟ್ಸ್ ಕಾಣ್ತಾ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಈ ರೀತಿ ಕ್ಲಿಕ್ ಮಾಡಿ ಡೌನ್ಲೋಡ್ನ ಮಾಡ್ಕೋಬೇಕಾಗತ್ತೆ. ಈ ರೀತಿ ಇದು ಡೌನ್ಲೋಡ್ ಆಗಿ ನಿಮ್ಮ ಗ್ಯಾಲರಿಯಲ್ಲಿ ಸೇವ್ ಆಗಿರುತ್ತೆ. ಸೊ ಈಗ ನಾವು ಈಗ ಎಡಿಟಿಂಗ್ ಬರೋಣ. ಈಗ ನಾನು ಎಡಿಟಿಗೆ ಅಂತ ಕೈನ್ ಮಾಸ್ಟರ್ ಒಂದು ಆ್ಯಪ್ನ ಯೂಸ್ ಮಾಡ್ತೀನಿ. ನೀವು ಯಾವೊಂದು ಆ್ಯಪ್ನ ಯೂಸ್ ಮಾಡ್ತೀರಾ ಅದನ್ನು ನೀವು ಓಪನ್ ಮಾಡಿ ಅದರಲ್ಲಿ ಎಡಿಟ್ ಮಾಡಿ ನೀವು. ಸೊ ಈಗ ನಾವು ಕಾಯಿನ್ ಮಾಸ್ಟ್ರಲ್ಲಿ ಬರೋಣ. ಇಲ್ಲಿ ಬಂದುಬಿಟ್ಟು ಕ್ರಿಯೇಟಲ್ಲಿ ಹೋಗಿ ರೇಷಿಯೋನ ಸೆಲೆಕ್ಟ್ ಮಾಡ್ಕೋಬೇಕು. ಈಗ ನಾವು ಶಾರ್ಟ್ಸ್ನ ಎಡಿಟ್ ಮಾಡ್ತಾಯಿದ್ದೀವಿ, ಅದಕ್ಕೆ ನಾವು ಯೂಟ್ಯೂಬ್ ಶಾರ್ಟ್ಸ್ ರೇಷಿಯೋ 9:16ನ ಸೆಲೆಕ್ಟ್ ಮಾಡಿಕೊಂಡು ಕ್ರಿಯೇಟ್ ಮೇಲೆ ಕ್ಲಿಕ್ ಮಾಡಿ. ಈಗ ನಾವು ಡೌನ್ಲೋಡ್ ಮಾಡ್ಕೊಂಡಿದ್ವಿ ಅಲ್ಲ, ಆ ವಿಡಿಯೋನ ಇಲ್ಲಿ ತಗೊಳ್ಳೋಣ. ತೊಗೊಂಡಾದಮೇಲೆ ಇಲ್ಲಿ ನೋಡಿ ಫ್ರೆಂಡ್ಸ್, ಈ ರೀತಿ ಇರುತ್ತೆ. ಈ ವಿಡಿಯೋನ ಇಲ್ಲಿ ತೊಗೊಂಡಾದ್ಮೇಲೆ ಇದನ್ನು ನಾವೀಗ ಎಡಿಟ್ ಮಾಡ್ಕೊಳ್ಳೋಣ. ಒಂದು ನಿಮಿಷ. ಇಲ್ಲಿ ಪ್ಯಾನ್ ಆ್ಯಂಡ್ ಝೂಮ್ ನಾವಿಲ್ಲಿ ಸ್ವಲ್ಪ ಝೂಮ್ ಮಾಡ್ಕೊಳ್ಳೋಣ. ಯಾಕಂದರೆ ಒಂದು ನಿಮಿಷ, ಇದು ಫಸ್ಟಿಗೆ ಬ್ಲ್ಯಾಕ್ ಬರ್ತಾ ಇದು ಕಾಣಿಸುತ್ತೆ, ಅದಕ್ಕೆ ಬಂತು. ಇದನ್ನು ಸ್ವಲ್ಪ ನಾವು ಇಲ್ಲಿ ಟ್ರಿಮ್ ಮೇಲೆ ಹೋಗಿ ಟ್ರಿಮ್ ಮಾಡ್ಕೊಳ್ಳೋಣ. ಟ್ರಿಮ್ ಮಾಡ್ಕೊಂಡ್ಬಿಟ್ಟು ಇದನ್ನು ಡಿಲೀಟ್ ಮಾಡ್ಕೊಳ್ಳೋಣ ಈ ರೀತಿ. ಈಗ ನೋಡಿ ಫ್ರೆಂಡ್ಸ್, ಹಾಂ ಬಂತಲ್ಲ, ಅದು ಹೋತು. ಈಗ ಇದು ವಿಡಿಯೋ ಮೇಲೆ ಕ್ಲಿಕ್ ಮಾಡಿ ನೆಕ್ಸ್ಟ್ ಪ್ಯಾನ್ ಸ್ವಲ್ಪ ಝೂಮ್ ಮಾಡ್ಕೊಳ್ಳೋಣ ಈ ರೀತಿ. ಸ್ವಲ್ಪ ಅಂದರೆ ವಾಟರ್ ಮಾರ್ಕ್ ಏನಾದರೂ ಇತ್ತಂದರೆ ಅದು ಹೋಗುವವರೆಗೂ ಸ್ವಲ್ಪ ನೀವು ಝೂಮ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ನೀವು ಅಲ್ಲಿಂದ ಶಾರ್ಟ್ಸ್ನ ತೊಗೋಬೇಕಾದ್ರೆ ವಾಟರ್ ಮಾರ್ಕ್ ಇದೆಯೋ ಇಲ್ಲೋ ಅಂತ ನೋಡಿ ನೀವು ಶಾರ್ಟ್ಸ್ನ ತೊಗೋಬೇಕು, ಶಾರ್ಟ್ ವಿಡಿಯೋನ ನೀವು ತೊಗೋಬೇಕಾಗತ್ತೆ. ಇಲ್ಲ ಅಂದರೆ ನಿಮಗೆ ಕಾಪಿರೈಟ್ ಬರೋ ಚಾನ್ಸಸ್ ಇರುತ್ತೆ. ಸೊ ನಾವು ಇಲ್ಲಿ ಸ್ವಲ್ಪ ಝೂಮ್ ಮಾಡ್ಕೊಂಡ್ವಿ. ಆಮೇಲೆ ಅಪ್ಲೈ ಆಲ್ ಮೇಲೆ ಅಪ್ಲೈ ಮಾಡಿ ನೆಕ್ಸ್ಟ್ ಇಲ್ಲಿ ಕೆಳಗಡೆ ಇದೆ ಅಡ್ಜಸ್ಟ್ಮೆಂಟ್ ಇದೆಯಲ್ಲ ಫ್ರೆಂಡ್ಸ್, ಅದ್ರ ಮೇಲೆ ಬನ್ನಿ. ಅಡ್ಜಸ್ಟ್ಮೆಂಟ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಸ್ವಲ್ಪ ನಾವು ಬ್ರೈಟ್ನೆಸ್ 26 ಜಾಸ್ತಿ ಇಟ್ಕೊಳ್ಳೋಣ. ಕಾಂಟ್ರಾಸ್ಟ್ ಈ ರೀತಿ ನೀವು ಅಡ್ಜಸ್ಟ್ಮೆಂಟ್ ಮೇಲೆ ಹೋಗಿ ಅಡ್ಜಸ್ಟ್ ಮಾಡ್ಕೋಬೇಕು. ನಿಮಗೆ ನೋಡಿ ವಿಡಿಯೋ ನೋಡಿ ಸ್ವಲ್ಪ ಯಾವ ರೀತಿ ಬೇಕೋ ಆ ರೀತಿಯನ್ನು ನಾವು ಇಲ್ಲಿ ಅಡ್ಜಸ್ಟ್ ಮಾಡ್ಕೋಬೇಕಾಗತ್ತೆ. ವೈಬ್ರೆನ್ಸ್ ಸ್ವಲ್ಪ 21 ಇಟ್ಕೊಳ್ಳೋಣ. ಆಮೇಲೆ ಈ ರೀತಿ ಆದಮೇಲೆ ಇಲ್ಲಿ ಹೈಲೈಟ್ಸ್ 50, 40, 17 ಇಟ್ಕೊಂಡ್ವಿ. ಶಾಡೋಸ್ ಆಮೇಲೆ ಇದು ಗೇನ್ ಇದೆಲ್ಲ ಸ್ವಲ್ಪ ಕಡಿಮೆನೇ ಇಟ್ಕೊಳ್ಳಿ, ಇಲ್ಲಾಂದರೆ ಅದು ಫುಲ್ ವೈಟಾಗಿ ಈ ರೀತಿ ವೈಟ್ ಆಗಿಬಿಡುತ್ತೆ ಫುಲ್. ಅದಕ್ಕೆ ಸ್ವಲ್ಪ +1 ಇಟ್ಕೊಂಡ್ರೆ ಸಾಕು. ಅದು +1 ಮೇಲೇ ಇರಲಿ, ಇಲ್ಲ -1 ಇರಲಿ, ಇಲ್ಲಾಂದರೆ ಅದು ನಿಮಗೆ ಬ್ರೈಟ್ನೆಸ್ ಭಾಳ ಇದಾಗ್ಬಿಡುತ್ತೆ. ಒಂದು ನಿಮಿಷ.
ಈ ರೀತಿ ನಾವು ಇಲ್ಲಿ ಸೆಟ್ ಮಾಡ್ಕೋಬೇಕಾಗತ್ತೆ. ಈ ರೀತಿ ಸೆಟ್ ಮಾಡ್ಕೊಂಡಾದಮೇಲೆ ಈ ಎಲ್ಲ ಈ ಗೇನ್ಗಿಂತ ಏನು ಕೆಳಗಡೆ ಇದಾವಲ್ಲ ಫ್ರೆಂಡ್ಸ್, ಅದನ್ನೆಲ್ಲ ಈ ರೀತಿ ಸೆಟ್ ಮಾಡ್ಕೊಳ್ಳಿ. ಈ ರೀತಿ ಸೆಟ್ ಮಾಡಿಕೊಂಡು ನಿಮಿಷ ಫ್ರೆಂಡ್ಸ್, ಹೀಗಾಯ್ತಲ್ಲ, ಸೆಟ್ ಆಯಿತು. ಈ ರೀತಿ ಸೆಟ್ ಮಾಡ್ಕೊಂಡಾದ್ಮೇಲೆ ಈಗ ನೋಡೋಣ ಬ್ರೈಟ್ನೆಸ್ ಹೇಗಿದೆ ಅಂತ. ಸ್ವಲ್ಪ ನಾವು ಚೇಂಜ್ ಮಾಡ್ಕೋಬೇಕಾಗತ್ತೆ, ಇಲ್ಲಾಂದರೆ ಅದೇ ಇತ್ತಂದರೆ ಅದು ನಮಗೆ ಕಾಪಿರೈಟ್ ಬರೋ ಚಾನ್ಸಸ್ ಇರುತ್ತೆ. ಈಗ ವ್ಯಾಲ್ಯೂಮ್ ಇದೆಯಲ್ಲ ಫ್ರೆಂಡ್ಸ್, ಇದನ್ನು ಸ್ವಲ್ಪ ನಾವು ಒಂದು ನಿಮಿಷ ಮಿಕ್ಸರ್ ಮೇಲೆ ಹೋಗಿ ನಾವು ವ್ಯಾಲ್ಯೂಮೆಲ್ಲ ಮ್ಯೂಟ್ ಮಾಡ್ಕೊಳ್ಳೋಣ. ಈ ರೀತಿ ಮ್ಯೂಟ್ ಮಾಡ್ಕೋಬೇಕು. ಇಲ್ಲಿ ನಿಮಗೆ ಯಾವ ಸಾಂಗ್ ಬೇಕೋ ಆ ಸಾಂಗ್ನ ನೀವು ಇಲ್ಲಿ ಆಡಿಯೋ ಮೇಲೆ ಹೋಗಿ ನೀವು ಸಾಂಗ್ನ ಹಾಕ್ಕೋಬೋದು. ಇಲ್ಲಿ ಲೇಯರ್ ಮೇಲೆ ಹೋಗಿ ಟೆಕ್ಸ್ಟ್ ಬರುತ್ತೆ. ಟೆಕ್ಸ್ಟಲ್ಲಿ ನೀವು ಯಾವ ಒಂದು ಚಾನಲ್ ಇರುತ್ತೆ ನಿಮ್ಮ ಚಾನಲ್ನ, ಆ ಒಂದು ಚಾನಲ್ನ ಇಲ್ಲಿ ಡಯಲ್ ಮಾಡೋಣ. ಈಗ ನಾನು ಎಕ್ಸಾಂಪಲ್ ನಾನು ಇಲ್ಲಿ prartanaa tips ಅಂತ ಡಯಲ್ ಮಾಡ್ತೀನಿ. prartanaa tips ಅಂತ ಡಯಲ್ ಮಾಡಿ ಓಕೆ ಮಾಡ್ಕೊಳ್ಳೋಣ. ಇಲ್ಲಿ ಸ್ವಲ್ಪ ಇದನ್ನು ಕೆಳಗಡೆ ಇಟ್ಕೊಳ್ಳೋಣ. ಇಟ್ಕೊಂಡ್ಬಿಟ್ಟು ಇದು ಇಲ್ಲಿ ಅಲ್ಫಾ ಒಬ್ಯಾಸಿಟಿ ಅಂತ ಇದೆಯಲ್ಲ ಫ್ರೆಂಡ್ಸ್, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅಲ್ಫಾ ಒಬ್ಯಾಸಿಟಿ ನಾವು ಇಲ್ಲಿ 40 ಇಲ್ಲ 50ನೇ ಇರಬೇಕಾಗತ್ತೆ. ಇದು ಜಾಸ್ತಿ ಇತ್ತಂದರೆ ಅದು ತುಂಬ ಕಾಣಿಸುತ್ತೆ. ಅಂದರೆ ನಾವು ಇಲ್ಲಿ ವಾಟರ್ ಮಾರ್ಕ್ ನಮ್ಮದೇ ಆದ ಒಂದು ವಾಟರ್ ಮಾರ್ಕ್ ಹಾಕ್ಕೊಂಡಂಗೆ ಆಗುತ್ತೆ. ಅದು ನಾವು ವಾಟರ್ ಮಾರ್ಕ್ ಹಾಕೋದ್ರಿಂದ ಅದು ನಮಗೆ ಕಾಪಿರೈಟ್ ಬರೋ ಚಾನ್ಸಸ್ ಇರಲ್ಲ. ಬೇರೆದವ್ರ ವಾಟರ್ ಮಾರ್ಕ್ನ ರಿಮೂವ್ ಮಾಡಿ ಇಲ್ಲಿ ನಾವು ನಮ್ಮದೇ ಆದ ಒಂದು ವಾಟರ್ ಮಾರ್ಕ್ನ ಟೆಕ್ಸ್ಟ್ ಮಾಡಬೇಕು. ಇಷ್ಟ ಆಯ್ತಲ್ಲ ಒಬೆಸಿಟಿ ಈಗ 40ವರೆಗೂ ಈಗ ಇದಾಯಿತು. ನೆಕ್ಸ್ಟ್ ನೋಡ್ರಿ ಫ್ರೆಂಡ್ಸ್, ವಾಲ್ಯೂಮ್ ಇದೆಲ್ಲ ಕರೆಕ್ಟ್ ಬಂತಲ್ಲ. ಓಕೆ, ನೀವು ಬೇಕಾದರೆ ಇಲ್ಲಿ ನೀವು ನಿಮ್ಮ ಹತ್ರ ನಿಮ್ಮೊಂದು ಮ್ಯೂಸಿಕ್ ಇದರಲ್ಲಿ ಯಾವುದಾದ್ರೂ ಸಾಂಗ್ ಇತ್ತಂದರೆ ಇಲ್ಲಿ ಆಡಿಯೋ ಮೇಲೆ ಸಾಂಗ್ ಆಡಿಯೋ ಮೇಲೆ ಕ್ಲಿಕ್ ಮಾಡಿ ಆಲ್ಬಮ್ಗೆ ಹೋಗಿ ಹೀಗೆ ಯಾವ ಸಾಂಗ್ ಒಂದು ಫಿಟ್ ಆಗುತ್ತೆ ಆ ರೀತಿಯಾದ ಒಂದು ಸಾಂಗ್ನ ಇಲ್ಲಿ ನೀವು ಹಾಕ್ಕೋಬೇಕಾಗುತ್ತೆ. ಇಲ್ಲಿ ಎಕ್ಸಾಂಪಲ್ ನಾನೊಂದು ಓಕೆ, ಇದನ್ನು ಹಾಕಿದ್ದೀನಿ. ಈ ಒಂದು ಸಾಂಗ್ನ ನಾನು ಇಲ್ಲಿ ಸೆಲೆಕ್ಟ್ ಮಾಡ್ಕೋತೀನಿ. ಸೆಲೆಕ್ಟ್ ಮಾಡ್ಕೊಂಡ್ಬಿಟ್ಟು ಈ ರೀತಿ ಈಗ ಇದನ್ನು ನಾವು ಪ್ಲೇ ಮಾಡಿ ನೋಡೋಣ. ಈ ರೀತಿ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ನಾವು ಈ ರೀತಿ ಇದನ್ನು ಎಡಿಟ್ ಮಾಡಿ ಇದನ್ನು ಡೌನ್ಲೋಡ್ ಮಾಡ್ಕೋಬೇಕು. ಈ ರೀತಿ ಡೌನ್ಲೋಡ್ ಮೇಲೆ ಕ್ಲಿಕ್ ಮಾಡಿ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಈಗ ಇದು ಡೌನ್ಲೋಡ್ ಆಗಿದೆ. ಡೌನ್ಲೋಡ್ ಆಗಿ ನಮ್ಮ ಗ್ಯಾಲರಿಯಲ್ಲಿ ಸೇವ್ ಆಗಿರುತ್ತೆ. ಸೊ ನಾವು ಈಗ ಅದನ್ನು ಫೇಸ್ಬುಕ್ ಇರಲಿ, ಇನ್ಸ್ಟಾಗ್ರಾಮ್ ಇರಲಿ, ಯೂಟ್ಯೂಬಲ್ಲಿರಲಿ ನಾವು ಅದನ್ನು ಅಪ್ಲೋಡ್ ಮಾಡ್ಬೋದು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. Thanks for watching.